ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಸ್ಟ್ರವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲಿಗೂ ಶೇರ್ ಮಾಡಿ. ಇವತ್ತಿನ ವಿಷಯ ಏನಂದರೆ ಅಮೃತ ಯೋಗ. ಈ ಅಮೃತ ಯೋಗ ಅಂದರೆ ಏನು? ವಿಶೇಷವಾಗಿ ಮೇ ತಿಂಗಳಲ್ಲಿ ಗುರುವು ವೃಷಭ ರಾಶಿಯನ್ನು ಪ್ರವೇಶ ಮಾಡುವುದರಿಂದ ಅಮೃತ ಯೋಗ ಕಾಲ ಪ್ರಾರಂಭವಾಗ್ತದೆ. ಗುರುವು ಕ್ರೋಧಿನಾಮ ಸಂವತ್ಸರದಲ್ಲಿ ವೃಷಭ ರಾಶಿಯಲ್ಲಿ ವಿಶೇಷವಾಗಿ ಸಂಚಾರವನ್ನು ಒಂದು ವರ್ಷ ಕಾಲ ಮಾಡ್ತಾನೆ. ಯಾಕಪ್ಪ ಅದಕ್ಕೆ ವಿಶೇಷ ಅಂದರೆ ಅದು ಶುಕ್ರನ ಮನೆ. ಶುಕ್ರನ ಮನೆಯಲ್ಲಿ ಗುರುವಿನ ಪ್ರವೇಶ ಒಂದು ರೀತಿಯೊಳಗೆ ಶುಕ್ರ ಗುರುಗೆ ಮಿತ್ರ, ಒಂದು ರೀತಿ ಶತ್ರು ಇಬ್ಬರು. ಆದರೆ ವಿಶೇಷವಾಗಿ ಗುರು ದೇವತೆಗಳಿಗೆ ಬೃಹಸ್ಪತ್ಯಾಚಾರ್ಯ, ಗುರು ದೇವತೆಗಳಾಗಿದ್ದಾನೆ. ಗುರು ಸುರಾಚಾರ್ಯ ಅಂತ ಹೆಸರು ಅವನಿಗೆ, ಆಚಾರ್ಯರಾಗಿದ್ದಾರೆ ಬೃಹಸ್ಪತ್ಯಾಚಾರ್ಯರು. ಆದರೆ ಅದೇ ಮನೆ ಶುಕ್ರಾಚಾರ್ಯ ಮನೆ ಸಂಚಾರ. ಶುಕ್ರಾಚಾರ್ಯರು ದೈತ್ಯಮಂತ್ರಿಗಳಾಗಿದ್ದರೂ ಸಹ ದೇವತಾ ಪಕ್ಷಪಾತಿಗಳಾಗಿದ್ದಾರೆ. ಯಾರು ಧರ್ಮದ ಕಾರ್ಯಗಳಲ್ಲಿ ತಮ್ಮ ತಮ್ಮ ಕಾರ್ಯಗಳಲ್ಲಿ ತಮ್ಮ ವಿಚಾರಗಳನ್ನು ಯಾರು ಮಾಡ್ಕೊತಾರೆ, ಒಳ್ಳೆಯ ವಿಚಾರವನ್ನು ಯಾರು ಮಾಡ್ಕೊತಾರೆ, ಒಳ್ಳೆಯ ಮನೆ ಅಭಿವೃದ್ಧಿ ಮಾಡುವಂಥ ಯಾರು ಮಾಡ್ಕೊತಾರೆ, ಅಂಥವರಿಗೆ ವಿಶೇಷವಾದ ಫಲ ಕೊಡುವಂಥದ್ದೇ ಆ ಶುಕ್ರನ ಮನೆಯಲ್ಲಿ ಗುರು ಸಂಚಾರ ಮಾಡುವುದೇ ಅಮೃತ ಯೋಗದ ಕಾಲ. ಈ ಅಮೃತ ಯೋಗ ಕಾಲವನ್ನು ಯಾರ್ಯಾರಿಗೆ ಪ್ರಾರಂಭ ಆಗಿದೆ ಅಂತ, ಈ ಅಮೃತ ಯೋಗ ಕಾಲ ಬಂದು ಐದು ರಾಶಿಗಳಿಗೆ ವಿಶೇಷ ಫಲವನ್ನು ಕೊಡುವಂತಹ ಕಾಲವಾಗಿದೆ. ಯಾವ ರಾಶಿಗಳು? ಮೇಷರಾಶಿಯವರಿಗೆ ಮೊದಲು, ಎರಡನೇದು ಕಟಕ ರಾಶಿಯವರಿಗೆ, ಮೂರನೆಯದು ಕನ್ಯಾ ರಾಶಿಯವರಿಗೆ, ನಾಲ್ಕನೇದು ವೃಶ್ಚಿಕ ರಾಶಿಯವರಿಗೆ, ಐದನೆಯದು ಮಕರ ರಾಶಿಯವರಿಗೆ. ಈ ಐದು ರಾಶಿಯವರಿಗೆ ವಿಶೇಷ ಫಲವನ್ನು ನಾವು ತಿಳಿಯೋಣ. ಮೊದಲು ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಯಾಕೆ ಈ ಫಲ ಅಂದರೆ, ವಿಶೇಷವಾಗಿ ಗುರು ಎರಡನೇ ಮನೆಯಲ್ಲಿ ಇರೋಣದ್ರಿಂದ ಇದು ವಿಶೇಷ ಫಲ. ಯಾಕೆ ಅಂದರೆ ಎರಡು ಮೂರು ವರ್ಷಗಳಿಂದ ನಿಮಗೆ ರಾಹು ಸಂಚಾರದಿಂದ ತೊಂದರೆಗಳು, ಗುರು ಸಂಚಾರ ತೊಂದರೆಗಳಾಗಿತ್ತು. ಯಾವ ರೀತಿಯಾದ ಲಾಭಗಳನ್ನು ನೀವು ಜೀವನದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಗುರುವು ಎರಡನೇ ಸ್ಥಾನದಲ್ಲಿ ನಿಮಗೆ ಇರೋಣದ್ರಿಂದ ನಿಮ್ಮ ಮಾತಿನಲ್ಲಿ ಬಹಳ ವಿನಯಗಳು, ಸವಿನುಡಿಗಳು ಪ್ರಾರಂಭವಾಗ್ತದೆ ನಿಮಗೆ ಮೇ ತಿಂಗಳಿಂದ. ನೀವು ಆ ಮಾತನಾಡದಿದ್ದರೆ ಕೇಳಬೇಕು, ನಿಮ್ಮ ಮಾತಿನಲ್ಲಿ ವಿಶೇಷ ಫಲವನ್ನು ನಾವು ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಬಹು ಮುಖ್ಯವಾದ ಕಾಲ, ಒಳ್ಳೊಳ್ಳೆ ಹೆಸರು ಬರುವಂಥ ಕಾಲ, ವಿದ್ಯಾರ್ಥಿಗಳು ರ್ಯಾಂಕ್ ಬರುವಂಥ ಕಾಲಗಳು. ಹಾಗಾಗಿ ವಿದ್ಯಾರ್ಥಿಗಳು ಸಹ ಉತ್ತಮವಾದ ಅಂಕಗಳನ್ನು ಪಡೆಯುವಂತಹದ್ದು, ಹೆಸರು ಕೀರ್ತಿ ಪಡೆಯುವಂಥ ಕಾಲ ಭಾಳ ಚೆನ್ನಾಗಿದೆ ಮೇಷರಾಶಿಯವರು. ಮತ್ತು ಉದ್ಯೋಗದಲ್ಲೇ ಇರುವವರಿಗೆ, ವ್ಯಾಪಾರಸ್ಥರಿಗೆ ಧನಸ್ಥಾನದಲ್ಲಿ ಗುರು ಇರೋದ್ರಿಂದ ನೀವು ನಿರೀಕ್ಷಣೆ ಮಾಡೋದಿಲ್ಲ, ಅಂತಹ ಹಣದ ಹರಿವು ಹೆಚ್ಚಾಗಿ ಬರುವಂತಹ ಯೋಗ ಬಹಳ ಚೆನ್ನಾಗಿದೆ. ಅಮೃತ ಯೋಗದ ಕಾಲದ ಫಲ ಇದು ನಿಮಗೆಲ್ಲ. ಮನೆಯಲ್ಲಿ ಸುಖ ಶಾಂತಿಗಳು ಅಭಿವೃದ್ಧಿಯಾಗುವಂತಹದ್ದು. ನೀವು ಇಮ್ಯಾಜಿನ್ ಮಾಡಿರಲ್ಲ ಈ ಥರ ಡೆವಲಪ್ಮೆಂಟ್ ಆಗ್ತೀವಿ ಅಂತ, ಬಟ್ ಅಷ್ಟು ಡೆವಲಪ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆ ಇಂದಿನ ಕಷ್ಟಗಳೆಲ್ಲ ಮುಗಿತಾ ಬಂತು ನಿಮ್ಮ ಜೀವನದಲ್ಲಿ, ಯಾವ ರೀತಿಯೂ ತೊಂದರೆಗಳಿಲ್ಲ. ಆರೋಗ್ಯದಲ್ಲಿ ಕಣ್ಣಿಗೇನು ತೊಂದರೆಗಳಿತ್ತಲ್ಲ, ಆ ಕಣ್ಣಿನ ತೊಂದರೆಗಳು ಸಹ ಪರಿಹಾರವಾಗುವಂಥ ಕಾಲ. ಎಲ್ಲ ಕಷ್ಟಗಳಿಂದ ಮುಕ್ತರಾಗ್ತೀರಿ ನೀವೆಲ್ಲ ಮೇಷರಾಶಿಯವರು. ನೀವು ಅಂದ್ಕೊಂಡಂತಹ ವಿವಾಹಾದಿ ಕಾರ್ಯಗಳು ಮನೆಯಲ್ಲಿ ವಿಶೇಷವಾಗಿ ನೆರವೇರುತ್ತದೆ, ಮಂಗಳ ಕಾರ್ಯ ನೆರವೇರುತ್ತದೆ ನಿಮಗೆ. ಇನ್ನೂ ವಿಶೇಷ ಏನಪ್ಪ ನಿಮಗೆ ಅಂದರೆ, ಗುರು ಸಂಚಾರವನ್ನು ಮಾಡೋದ್ರಿಂದ ನೀವು ಈ ತಿಂಗಳಿಂದ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡುವಂತಹ ಯೋಗ ಪ್ರಾರಂಭವಾಗ್ತಾ ಇದೆ ನೋಡಿ. ಯಾವಾಗಲೂ ಗುರು ಶುಕ್ರ ಸಂಯೋಗ ಆದರೆ ಹೇಗಿರುತ್ತೆ ಅನ್ನೋದು ವಿಚಾರದಂದರೆ, ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡುವಂತಹದ್ದು ವಿಶೇಷವಾಗಿ ಅನುಗ್ರಹ ಮಾಡಿಕೊಡ್ತಾನೆ ಭಗವಂತ. ಮತ್ತು ನಿಮ್ಮ ಬಂಧುಗಳು ಮತ್ತು ಸ್ನೇಹಿತರಿಂದ ಗೌರವ ಸನ್ಮಾನಗಳು ಸಿಗುವಂಥ ಕಾಲ ಮೇಷರಾಶಿಯವರಿಗೆ. ಎಲ್ಲವೂ ಸಹ ನೀವು ಬರುವುದು ಗುರುಬಲದಿಂದ ಹಾಗೂ ಗುರು ಶುಕ್ರ ಸಂಯೋಗವಾದ ಗುರು ಶುಕ್ರನ ಸಂಚಾರ ಮಾಡೋದ್ರಿಂದ ಈ ಅಮೃತದ ಯೋಗ ನಿಮಗೆ ಬಹಳ ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಗ್ತದೆ. ಎರಡನೆಯದು ಕಟಕ ರಾಶಿ. ಈ ರಾಶಿಯವರಿಗೆ ಗುರು ಹನ್ನೊಂದರಲ್ಲಿ ಇರುವುದರಿಂದ ವಿಶೇಷ ಫಲವನ್ನು ನಡೀತದೆ. ಅಂದ್ಕೊಂಡಿರಲ್ಲ, ಏಕಾಸ್ಥಾನ ಫಲವಾಪ್ತಿ ಅರ್ಥಮಂದ್ರೆ ಹೆಸರು. ಹನ್ನೊಂದನೇ ಮನೆಗೆ ಯಾವುದೇ ಗ್ರಹ ಕೂತರೂ ಸಹ ವಿಶಿಷ್ಟ ಫಲವನ್ನು ನಿಮಗೆ ಕೊಡ್ತಾರೆ ವಿಶೇಷವಾಗಿ, ಅದು ತಿಳ್ಕೊಳ್ರಿ. ಈ ವರ್ಷದಲ್ಲಿ ಏನಾಗುತ್ತೆ ನಿಂದು ಅಂದರೆ, ವಿಶೇಷವಾಗಿ ಬಂಗಾರ ಬೆಳ್ಳಿಯನ್ನು ಹೆಚ್ಚಾಗಿ ನೀವು ಕೊಂಡ್ಕೊತೀರಿ ಈ ತಿಂಗಳಲ್ಲಿ. ಕಾರಣ ಏನಂದರೆ, ಶುಕ್ರನ ಮನೆಯಲ್ಲಿ ಗುರು ಸಂಚಾರ ಯೋಗದಿಂದ ನಿಮ್ಮ ಬಂಧುಗಳಿಂದ ಹಾಗೂ ಸ್ನೇಹಿತರಿಂದ ಹಣದ ಸಂಪಾದನೆ ಬಹಳ ಬೇಕಾದಷ್ಟು ಅನುಕೂಲವಾಗ್ತದೆ. ಸ್ನೇಹಿತರ ಕೇಳಿದ್ರೆ ಅನುಕೂಲ ಮಾಡಿಕೊಡ್ತಾರೆ, ಬಂಧುಗಳು ಸಹ ಅನುಕೂಲ ಮಾಡಿಕೊಡುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ವಿಶೇಷವಾಗಿ ಪತ್ನಿಯ ಕಡೆಯವರಿಂದ ಸಹ ನಿಮಗೆ ಸಹಾಯ ಸಿಗ್ತದೆ ಕಟಕ ರಾಶಿಯವರಿಗೆ. ಸೊ ಅವರ ಮನೆ ಕಡೆಯಿಂದಲೂ ನಿಮಗೆ ಹಣದ ಅರಿವು ಭಾಳ ಚೆನ್ನಾಗಿ ಸಿಗ್ತದೆ. ಮನೆ, ಸೈಟು, ವ್ಯವಹಾರಗಳು ಸಹ ಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಅಣ್ಣ ತಮ್ಮಂದಿರ ಸಂಬಂಧಗಳು ಚೆನ್ನಾಗಿ ಬೆಳೀತದೆ ಈ ತಿಂಗಳಲ್ಲಿ. ಒಂದಾಗ್ತೀರಿ, ಏನು ದೂರ ಆಗಿದ್ದೀರಿ ನೀವೆಲ್ಲರೂ ಎಲ್ಲ ಒಂದಾಗುವಂತಹ ಕಾಲ ಸಹ ಗುರು ಶುಕ್ರ ಅನುಗ್ರಹ ಮಾಡಿಕೊಡ್ತಾರೆ. ನಿಮ್ಮ ಮಕ್ಕಳು ಸಹ ವಿಶೇಷವಾಗಿ ಧನ ಸಂಪಾದನೆ ಮಾಡುವಂತಹದ್ದು, ಒಳ್ಳೊಳ್ಳೆ ಕೆಲಸಗಳು, ಒಳ್ಳೊಳ್ಳೆ ಗೌರವ ಸಿಗ್ತದೆ ನಿಮ್ಮ ಮಕ್ಕಳಿಗೂ ಸಹ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಎಲ್ಲ ಶತ್ರುಗಳನ್ನು ಜಯಿಸ್ಕೊಂಡ್ಬಂದ್ಬಿಡ್ತೀರಿ ನೀವು ವಿಶೇಷವಾಗಿ. ಗುರುವಿನ ಅನುಗ್ರಹ ಅನ್ನೋದು ಅಷ್ಟು ಪವರ್ ನಿಮ್ಗೆ ಕೊಡ್ತಾ ಇದ್ದಾನೆ. ಮತ್ತು ಅನೇಕ ಮೂಲಗಳಿಂದ, ಅನೇಕ ವ್ಯಾಪಾರ ವ್ಯವಹಾರಗಳಿಂದ ನೀವು ಅಂದ್ಕೊಂಡಿರೋ ದುಡ್ಡುಗಳು ಬರ್ತದೆ, ಎಲ್ಲ ದುಡ್ಡುಗಳು ಸಹ ಹುಡುಕಿ ಬರುವಂಥ ಕಾಲ ಕಟಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನಿಮ್ಮ ಕೆಲಸ ಕಾರ್ಯಗಳನ್ನು ಸೇವಕರಿಟ್ಟುವಂಥ ಯೋಗ ನೋಡಿ, ಸೇವಕರು ನಿಮಗೆ ಸೇವೆ ಮಾಡುವಂತಹವ್ರು ಇಟ್ಕೊತೀರಿ ಈ ತಿಂಗಳಲ್ಲಿ, ಆ ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ನಿಮ್ಮ ಬುದ್ಧಿ ಚಾಕಚಕ್ಯತೆಗಳಿಂದ ಎಲ್ಲ ಕಾರ್ಯಗಳನ್ನು ನೆರವೇರಿಸ್ತೀರಿ ಮತ್ತು ಜಯ ಮಾಡ್ಕೊಂಬರ್ತೀರಿ ಎಲ್ಲ ಕಾರ್ಯಗಳಲ್ಲೂ ಕಟಕ ರಾಶಿಯವರು. ಅಷ್ಟು ವಿಶೇಷವಾದ ಫಲ ನಿಮಗೆ. ಮತ್ತು ವಿಶೇಷ ಗುಪ್ತ ನಿಧಿಗಳು ಸಿಗುವಂಥ, ನೀವು ಅಂದ್ಕೊಂಡಿರಲ್ಲ ಕೆಲವು ನಿಧಿಗಳು ಸಿಗೋದ್ರಿಂದ ಆ ನಿಧಿಗಳು ಸಹ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಇದೆಲ್ಲ ಗುರುಬಲದಿಂದ ಬರುವಂಥ ಗುರುವಿನ ಅನುಗ್ರಹದಿಂದ ಈ ಗುರು ಶುಕ್ರ ಸಮ ಸಂಯೋಗ ಇದು ಅಮೃತ ಸಿದ್ಧಿಯೋಗ ಆದ್ದರಿಂದ ನಿಮಗೆ ಇವೆಲ್ಲ ಪ್ರಾಪ್ತವಾಗ್ತದೆ ಮತ್ತು ಅತಿ ಉತ್ತಮ ರೀತಿಯಿಂದ ಜೀವನವನ್ನು ನಡೆಸುವಂಥ ಯೋಗ ಪ್ರಾರಂಭ ಆಗಿದೆ. ಆದರೆ ಸ್ವಲ್ಪ ಆರೋಗ್ಯವನ್ನು ನೋಡ್ಕೊಳ್ರಿ. ಆರೋಗ್ಯ ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಬರ್ತದೆ. ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ ಕಟಕ ರಾಶಿಯವರು. ಮುಂದಿನ ರಾಶಿ ಕನ್ಯಾ ರಾಶಿ. ಈ ರಾಶಿಯ ವ್ಯಾಪಾರಿಗಳಿಗೆ ಅಧಿಕವಾಗಿ ಧನ ಲಾಭಗಳಾಗುವಂತಹ ಯೋಗ. ಯಾಕೆಂದರೆ ಒಂಬತ್ತನೇ ಮನೆಯಲ್ಲಿ ಗುರು ಪ್ರವೇಶ ಮಾಡ್ತಾ ಇದ್ದಾನೆ ಶುಕ್ರ ಮನೆಯೊಳಗೆ. ಹಾಗಾಗಿ ಯಾರ್ಯಾರು ವ್ಯಾಪಾರಸ್ಥರಿದ್ದೀರಿ ಅಂಥವ್ರಿಗೆಲ್ಲ ಹೈಯೆಸ್ಟ್ ಡೆವಲಪ್ಮೆಂಟು ಕೊಡ್ತಾನೆ. ಮತ್ತು ಉದ್ಯೋಗ ಅವಕಾಶಗಳು ಉತ್ತಮ ರೀತಿಯಲ್ಲಿ ಸಿಗುವಂತಹ ಯೋಗ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ವಿಶೇಷವಾಗಿ ಆಸ್ತಿ ಸಂಪಾದನೆ ಮಾಡುವಂತಹ ಯೋಗ ಮತ್ತು ನೀವು ಇಷ್ಟಪಟ್ಟ ಮನೆ ಕಟ್ಟುವಂಥ ಯೋಗ. ನೀವು ಹಿಂಗೆ ಅಂದ್ಕೊಳ್ಳಲ್ಲ, ನಿಮ್ಮ ಅದೃಷ್ಟ ಭಾಳ ಉತ್ತಮ ಫಲ. ಗುರು ಶುಕ್ರ ಸಂಯೋಗ ಆದರೆ ವಿಶೇಷ ಫಲ ಕೊಡ್ತಾ ಇದ್ದಾನೆ ಶುಕ್ರ ಮನೆಯೊಳಗೆ. ಮತ್ತು ಗುರು ಹಿರಿಯರಲ್ಲಿ ಭಕ್ತಿ ಹೆಚ್ಚಿದೆ, ಅದು ಒಳ್ಳೆ ಕೆಲಸ ನೋಡ್ರಿ. ಗುರು ಶುಕ್ರ ಬಂದ ನೋಡಿ ಹೆಂಗಿರ್ತದೆ, ದೇವರಲ್ಲಿ ಗುರುಗಳಲ್ಲಿ ಭಕ್ತಿ ಬರ್ತದೆ. ಆ ಭಕ್ತಿಯನ್ನು ಮಾಡಿ, ಆ ಭಕ್ತಿಯಿಂದಲೂ ನಿಮಗೆ ಅನುಕೂಲ ಚೆನ್ನಾಗಾಗ್ತದೆ. ಮತ್ತು ಅವರ ಆಶೀರ್ವಾದದಿಂದ ಬಲದಿಂದ ನಿಮಗೆ ಹಿರಿಯರ ಆಶೀರ್ವಾದದಿಂದ ಎಲ್ಲ ಕೆಲಸಗಳು ಲಾಭ ಆಗ್ತದೆ ಈ ತಿಂಗಳಲ್ಲಿ. ಗುರು ಹಿರಿಯರ ಮತ್ತು ತಾಯಿ ತಂದೆಯ ಆಶೀರ್ವಾದ ತಗೊಳ್ರಿ, ಭಾಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ತಂದೆಯಲ್ಲಿ ಭಕ್ತಿಯನ್ನು ಮಾಡ್ತೀರಿ, ಆ ತಂದೆಯ ಭಕ್ತಿ ಅನುಗ್ರಹವೇ ನಿಮಗೆ ಎಲ್ಲ ಪಾಪ ಪರಿಹಾರ ಮಾಡುವಂತಹ ಶಕ್ತಿ ಕೊಡ್ತದೆ. ಸರ್ಕಾರಿ ಉದ್ಯೋಗಗಳು ಸಿಗುವ ಸಂಭವ ಹೆಚ್ಚು ನಿಮಗೆ. ಪ್ರಯತ್ನ ಮಾಡಿ ಕನ್ಯಾ ರಾಶಿಯವರು, ಒಳ್ಳೆ ಡೆವಲಪ್ಮೆಂಟ್ ಕೊಡ್ತಾನೆ. ಈ ವರ್ಷದಲ್ಲಿ ನಿಮಗೆ ಬುದ್ಧಿ ಭಾಳ ಚೂಪಾಗಿರ್ತದೆ, ಮನುಷ್ಯ ಬುದ್ಧಿಗಳು ನಿಮಗೆ ಕನ್ಯಾ ರಾಶಿಯವರಿಗೆ. ನಿಮ್ಮನ್ನ ಇಷ್ಟೊಂದು ಗೆಸ್ ಮಾಡೋಕ್ಕೆ ಆಗೋದಿಲ್ಲ, ಅಂತಹ ಬುದ್ಧಿ ಪ್ರೇರಣೆ ಮಾಡ್ತಾನೆ ಗುರು ಶುಕ್ರ ಸಂಯೋಗವಾಗಿಂದ. ಆದ್ದರಿಂದ ಈ ವರ್ಷದಲ್ಲಿ ರಾಜಯೋಗ, ಭಾಗ್ಯಶಾಲಿ ಯೋಗ, ಧನವಂತ ಯೋಗ, ವಿದ್ವಾಂಸರಾಗುವಂಥದ್ದು, ಒಳ್ಳೆ ಸದಾಚಾರಿಯಾಗಿ ನಡೆಯುವಂತಹ ಯೋಗ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಈ ಅಮೃತಸಿದ್ಧಿ ಯೋಗದಿಂದ ನೀವೆಲ್ಲ ನಿಮ್ಗೆ ಕೂಡ ಬಂದಿದೆ. ಈ ಅಮೃತಸಿದ್ಧಿ ಯೋಗ ಅಂದರೆ ಗೋ ಶುಕ್ರನ ಮನೆಯಲ್ಲಿ ಗುರು ನಡೀತಾ ಇರೋದ್ರಿಂದ, ಪ್ರವೇಶ ಮಾಡೋದ್ರಿಂದ ಈ ಫಲ ನಿಮಗೆ ಈ ವರ್ಷ ಪ್ರಾಪ್ತಿವಾಗಿದೆ. ಹಾಗೆ ಆದ್ದರಿಂದ ಈ ವರ್ಷ ಭಾಳ ಉತ್ತಮ ಅವಕಾಶಗಳು ಕೂಡಿ ಬರ್ತದೆ. ಸರಿಯಾಗಿ ಬಳಸ್ಕೊಂಡ್ರೆ ಜೀವನದಲ್ಲಿ ಉತ್ತಮ ಸ್ಥಿತಿಯೇ ಇರುವಂಥ ಯೋಗ ನೀವು ಭಾಳ ಚೆನ್ನಾಗಿದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಗುರು ಶುಕ್ರನ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ವೃಶ್ಚಿಕ ರಾಶಿಯವರಿಗೆ ವಿವಾಹಾದಿಗಳು ಶೀಘ್ರವಾಗಿ ಕೂಡಿ ಬರ್ತದೆ. ನೀವು ಅಂದ್ಕೊಂಡಿರಲ್ಲ ಮ್ಯಾರೇಜ್ಗೆ ಪಟ ಪಟ ಅನುಕೂಲ ಆಗೋಗ್ತದೆ. ಇಷ್ಟನೇ ಕಟ್ಟ ಬಿದ್ದರೆ ಅವೆಲ್ಲ ಪರಿಹಾರ ಆಗ್ತದೆ. ಆಟೋಮೆಟಿಕ್ಲಿ ಎಲ್ಲ ಗಂಡು ಹೆಣ್ಣುಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅಲ್ಲದೆ ಯಾರು ಎರಡನೇ ಮದುವೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೂ ಸಹ ಅನುಕೂಲವಾಗುವಂಥ ಯೋಗ ಯೋಗ ಇದೆ. ಸುಲಭವಾಗಿ ವಧುವರರು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಸಂತಾನಕ್ಕೆ ಯಾರು ಅಪೇಕ್ಷೆ ಪಡ್ತಿದ್ದೀರಿ ಅಂಥವರಿಗೆಲ್ಲ ಶುಭ ಯೋಗ ಕೂಡಿ ಬಂದಿದೆ. ವ್ಯಾಪಾರ ವ್ಯವಹಾರಗಳು ಅಧಿಕ ಲಾಭಗಳು ಸಿಗುವಂಥದ್ದು. ಏನು ವ್ಯಾಪಾರ ಮಾಡೋಕ್ಕೋರಿ, ಏನು ವ್ಯವಹಾರ ಮಾಡೋಕ್ಕೋರಿ ಬಹಳ ಚೆನ್ನಾಗಿ ಕೂಡಿ ಬರ್ತದೆ. ಕಾರಣ ಏನಪ್ಪ ಅಂದರೆ ಶುಕ್ರನ ಮನೇಲಿ ಗುರು ಸಂಯೋಗ.
ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾಯಕರಾಗ್ತೀರಿ ನೀವೆಲ್ಲ, ಒಳ್ಳೆ ನಾಯಕರ ಗೌರವ ತೋರುವಂಥ ನಾಯಕರು. ನಿಮ್ಮ ನಿರ್ಧಾರ ಬಹಳ ಉತ್ತಮವಾದ ನಿರ್ಧಾರಗಳು ಚೆನ್ನಾಗಿರ್ತದೆ. ಗುರು ಹಿರಿಯರ ಆಶೀರ್ವಾದ ನಿಮಗೆ ಎಲ್ಲ ಕಡೆಯಿಂದ ಸಿಗ್ತದೆ. ನಿಮಗೆ ಎಲ್ಲರೂ ನಿಮ್ಗೆ ಅನುಗ್ರಹ ಮಾಡಿಕೊಡ್ತಾರೆ. ನಿಮ್ಮ ತನಕ್ಕೆ ನಿಮ್ಮ ಗುಣವನ್ನು ಎಲ್ಲರೂ ಇಷ್ಟಪಡ್ತಾರೆ. ನೀವು ಮಾತಾಡೋ ರೀತಿ, ನಡೆಯುವ ನಡೆಯುವ ರೀತಿ ಎಲ್ಲವೂ ಬಹಳ ಉತ್ತಮವಾಗಿ ನಡೆಯುವಂತಾಗಿರ್ತದೆ. ಮತ್ತು ಉತ್ತಮ ನಾಯಕತ್ವವನ್ನು ಮಾಡುವಂಥ ಯೋಗ ಬಹಳ ಚೆನ್ನಾಗಿದೆ. ನಿಮ್ಮ ಮಾತು, ಬುದ್ಧಿಶಕ್ತಿ, ಈ ಉದಾರ ಗುಣ, ಅಭಿರುಚಿ, ನಮ್ರತೆಯಿಂದ ಬಹಳ ಕೀರ್ತಿಯನ್ನು ಸಂಪಾದನೆ ಮಾಡ್ಕೊತೀರಿ. ನಿಮ್ಮ ನೀತಿ, ನಿಮ್ಮ ನಡವಳಿಕೆ ನೋಡಿದ್ರೆ ಖುಷಿ ಆಗ್ತದೆ ಜನಕ್ಕೆ. ಅಂತಹ ಯೋಗ ನಿಮಗೆ ಪ್ರಾರಂಭವಾಗಿದೆ. ಮನೆ ಆಸ್ತಿಗಳನ್ನು ಸಂಪಾದನೆ ಮಾಡುವಂಥ ಯೋಗ ಸಹ ಚೆನ್ನಾಗಿದೆ. ಹೊಸ ಹೊಸ ಉದ್ಯೋಗಗಳು ಮಾಡುವಂಥದ್ದು, ಸ್ವಂತ ವ್ಯಾಪಾರ ಮಾಡುವಂಥವರು ಎಲ್ಲ ಯೋಗ ಪ್ರಾರಂಭ ಆಗಿದೆ ನಿಮಗೆ. ಮತ್ತು ಹೊರದೇಶಗಳಿಗೆ ಹೋಗಿ ಬರುವಂಥ ಯೋಗ, ಹೆಸರು ಕೀರ್ತಿನ ಮಾಡ್ಕೊಂಬರ್ತೀರಿ, ಸಂಪಾದನೆ ಮಾಡ್ಕೊಂಬರ್ತೀರಿ. ಇವೆಲ್ಲ ಬರುವಂಥ ವೃಶ್ಚಿಕ ರಾಶಿಯವರಿಗೆ ಉತ್ತಮ ಫಲ. ಯಾಕೆಂದರೆ ಅದೃಷ್ಟ ಬಹಳ ಚೆನ್ನಾಗಿದೆ. ಶುಕ್ರನ ಮನೆಯಲ್ಲಿ ಗುರು ಸಂಚಾರ, ವಿಶೇಷವಾಗಿ ಈ ಅಮೃತದ ಯೋಗದಿಂದ ನಿಮಗೆ ಈ ಈ ವರ್ಷ ಬಹಳ ಉತ್ತಮ ಫಲವನ್ನು ನೀವು ನಿರೀಕ್ಷಣೆ ಮಾಡಬಹುದು. ನಂತರ ಬರುವಂಥದ್ದು ಮಕರ ರಾಶಿ. ಈ ರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ ಶೀಘ್ರವಾಗಿ ವಿದ್ಯಾ ಮತ್ತು ಬುದ್ಧಿಗಳು ಸಿಗ್ತದೆ ನೋಡಿರಿ ಮಕರ ರಾಶಿಯವರಿಗೆ. ಯಾಕೆಂದರೆ ವಿದ್ಯೆ ಇದ್ದರೆ ಒಂದೇ ಇದ್ರೆ ಪ್ರಯೋಜನ ಇಲ್ಲ, ಬರೀ ಬುದ್ಧಿ ಇದ್ರೆ ಪ್ರಯೋಜನ ಇಲ್ಲ. ಎರಡೂ ವಿದ್ಯಾ, ಬುದ್ಧಿ, ಹಣ ಈ ಮೂರು ಸಿಗುವಂತಹ ಯೋಗ ಪ್ರಾರಂಭವಾಗಿದೆ ಶುಕ್ರ ಮನೆಯಲ್ಲಿ. ಶುಕ್ರ ಹಣಕ್ಕೆ ಅಧಿಪತಿ, ಗುರು ವಿದ್ಯೆಗೆ ಅಧಿಪತಿ, ಗುರು ಶುಕ್ರಿಬ್ಬರು ಬುದ್ಧಿಗೂ ಅಧಿಪತಿಗಳು. ಹಾಗಾಗಿ ಇವರಿಂದ ಮೂರು ಕೆಲಸಗಳು ನಿಮ್ಗೆ ಅನುಕೂಲವಾಗ್ತದೆ. ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ಕೆಲಸಗಳಲ್ಲಿ ಉತ್ತಮ ಸಲಹೆ ನೀಡ್ತೀರಿ ನೀವೆಲ್ಲ. ನೋಡಿ, ನಿಮ್ಮ ಮಾತು ಕೇಳಿ ಎಲ್ಲರೂ ಪ್ರತಿಯೊಬ್ಬರು ಕೇಳ್ತಾರೆ. ನಿಮ್ಮ ಮಾತಿನಲ್ಲಿ ಅಷ್ಟು ಚಾಕಚಕ್ಯತೆ. ಎಲ್ಲ ಎಲ್ಲಿ ಕೆಲಸ ಮಾಡ್ತಾರೋ, ಎಲ್ಲಿ ಏನು ಮಾತಾಡ್ತೀರಿ, ಅಧಿಕಾರಿಗಳು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ಕಿಮ್ಮತ್ತು ಬರ್ತದೆ. ಕಾರಣ ಗುರು ಶುಕ್ರರ ಅನುಗ್ರಹ. ನ್ಯಾಯಾಧೀಶರಿಗೆ, ನ್ಯಾಯವಾದಿಗಳಿಗೆ, ಉಪಾಧ್ಯಾಯರಿಗೆ ಉತ್ತಮ ಗೌರವ ಪ್ರಶಸ್ತಿಗಳು ಸಿಗ್ತದೆ ಈ ವರ್ಷದಲ್ಲಿ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ಉತ್ತಮ ಪದ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಕೊತೀರಿ. ಮತ್ತು ರಾಜಗೌರವ, ರಾಜ ಮರ್ಯಾದೆಗಳೆಲ್ಲ ಸಿಗುವಂಥ ಯೋಗ ಚೆನ್ನಾಗಿದೆ. ಸಂತಾನಕ್ಕೂ ಸಹ ಅನುಕೂಲವಾಗುವಂಥ ಯೋಗ ಪ್ರಾರಂಭವಾಗಿದೆ. ಸಂತಾನ ಆದರೂ ಸಹ ಉತ್ತಮ ಸಂತಾನವಾಗುವಂತಹ ಯೋಗ, ದೇಶಕ್ಕೆ ಮತ್ತು ಮನೆಗೆ ಹಿತವಾಗಿರ್ತಕ್ಕಂಥ ಸಂತಾನವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ರಾಶಿಯ ವ್ಯಾಪಾರಿಗೆ ಅಧಿಕವಾದ ಲಾಭಗಳಾಗ್ತದೆ. ದುಡ್ಡು ಕಾಸು ಬೇಕಾದಷ್ಟು ಅನುಕೂಲ ಆಗ್ಬಿಡ್ತದೆ. ಯಾರೇನು ವ್ಯಾಪಾರ ಮಾಡ್ತೀರಿ ನೀವೆಲ್ಲರೂ ಹೈಯೆಸ್ಟ್ ಡೆವಲಪ್ಮೆಂಟ್ ಕೊಡುವಂತಹ ಯೋಗ ಭಾಳ ಚೆನ್ನಾಗಿ ಸಿಗ್ತದೆ. ಗಾಯಕರಿಗೆ, ನಟರಿಗೆ ಉತ್ತಮ ಅವಕಾಶಗಳು ಒದಗಿ ಬರ್ತದೆ ಈ ತಿಂಗಳಲ್ಲಿ. ಈ ವಾರ ಮೇಯಿಂದ ಶುರು ಆಗ್ತದೆ. ಇವೆಲ್ಲ ಒಳ್ಳೆ ಫಲಗಳು ಅನುಕೂಲ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಕಬ್ಬಿಣ ವ್ಯಾಪಾರ ಮಾಡುವಂಥ, ಸಿಮೆಂಟ್ ವ್ಯಾಪಾರ, ಮರಳು ವ್ಯಾಪಾರ ಮಾಡುವಂಥ ಕಾಂಟ್ರಾಕ್ಟರ್ಗಳಿಗೆ ಒಳ್ಳೆ ಲಾಭಗಳು, ಕೆಲಸದ ಮೇಲೆ ಕೆಲಸಗಳು ಪ್ರಾರಂಭ ಆಗ್ತದೆ ಮಕರ ರಾಶಿಯವರಿಗೆ. ಆದರೆ ಮಾತಿನಲ್ಲಿ ನಿಗಾ ಇರಬೇಕು ನಿಮಗೆ. ನೀವು ಮಾತಾಡದೆ ಜನ ಕೆಡಿಸ್ಕೊಂಡ್ಬಿಡ್ತೀರಿ. ದ್ವಿತೀಯಲ್ಲಿ ರಾಹು ಇರ್ತಾನೆ. ಸೌಮ್ಯ ಮಾತಾಡಬೇಕು, ನಿಧಾನ ಮಾತಾಡಬೇಕು. ಆ ಮಾತಿಂದ ನಿಮ್ಮ ಜೀವನವನ್ನು ಕೆಡಿಸ್ಕೊಂಡ್ಬಿಡ್ತೀರಿ. ಹಾಗೆ ಹುಷಾರಾಗಿ ಮಾತಾಡಬೇಕಾಗ್ತದೆ. ವಿವಾಹಾದಿಗಳು ಸಹ ಕೂಡಿ ಬರುವಂಥವು ಚೆನ್ನಾಗಿದೆ. ಅಮೃತ ಸಿದ್ಧಿ ಯೋಗ, ಈ ಯೋಗದಿಂದ ನಿಮಗೆ ಗುರು ಶುಕ್ರನ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಅಮೃತ ಯೋಗದಿಂದ ಸಿರಿ ಸಂಪತ್ತುಗಳು ಹೆಚ್ಚಾಗುತ್ತದೆ ಹಾಗೂ ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ನಡೆಸುವಂಥ ಯೋಗ ಪ್ರಾರಂಭವಾಗಿದೆ. ಹಾಗಾಗಿ ಈ ಅಮೃತ ಯೋಗವನ್ನು ಈ ಐದು ರಾಶಿಯವರು ಸಹ ಚೆನ್ನಾಗಿ ಬಳಸ್ಕೊಂಡ್ರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮ್ಮ ಜೀವನ ಉತ್ತಮ ಗುಣಮಟ್ಟ ಇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹಾಗಾಗಿ ಈ ಐದು ರಾಶಿಯವರು ಗುರು ಶುಕ್ರರ ಒಂದು ಅನುಗ್ರಹವನ್ನು ಸಂಪಾದನೆ ಮಾಡಿಕೊಳ್ಳಿ. ನಮಸ್ಕಾರ.